ॐ श्री राघवेन्द्राय नमः।
ಶ್ರೀ ಗುರು ರಾಘವೇಂದ್ರ ನಮಃ. ಸ್ನೇಹಿತರೆ, ನಮ್ಮ guru Raghavendra ಟಿವಿಯಲ್ಲಿ ಇವತ್ತು Raghavendra ಸ್ವಾಮಿಗಳ ಹನ್ನೊಂದು ಗುರುವಾರದ ಒಂದು ವ್ರತಾಚರಣೆಯನ್ನ, ವ್ರತ ಅನುಷ್ಠಾನವನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವು Raghavendra ಸ್ವಾಮಿಗಳ ಭಕ್ತರಾಗಿದ್ದೀರಿ ಅಂತಂದ್ರೆ ಈ ಕೂಡಲೇ ಶ್ರೀ Raghavendra ನಮಃ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡ್ತಾ ಈ ವಿಡಿಯೋವನ್ನ ಲೈಕ್ ಮಾಡಿ, ಹಾಗೆ ಎರಡು ನಿಮಿಷಗಳ ಕಾಲ ರಾಯರನ್ನ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊಳ್ಳಿ. ಹನ್ನೊಂದು ಗುರುವಾರದ ರಾಯರ ಈ ಒಂದು ವ್ರತಾಚರಣೆಯನ್ನ ಮಾಡೋದ್ರಿಂದ ನಿಮಗೆ ಸಕಲ ಅನುಗ್ರಹವನ್ನು ಪಡೆದುಕೊಳ್ಳಬಹುದು. ನಿಮ್ಮ ಮನಸ್ಸಿನ ಕೋರಿಕೆಗಳೇನಿದೆ ಅದೆಲ್ಲವನ್ನು ಕೂಡ ಪರಿಪೂರ್ಣವಾಗಿಸಿಕೊಳ್ಳಲು ಈ ಒಂದು ವ್ರತ ತುಂಬ ಶಕ್ತಿಶಾಲಿ, ಹಾಗೆ ಅದು ನಿಮಗೆ ಸಹಾಯ ಮಾಡುತ್ತೆ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ರಾಯರ ಪವಾಡಗಳ ಬಗ್ಗೆ ರಾಯರ ಭಕ್ತರಿಗೆ ಮಾತ್ರ ಗೊತ್ತು, ಏಕೆಂತಂದ್ರೆ ಅದು ಅವರ ಜೀವನವನ್ನ ಬದಲಿಸ್ಬಿಟ್ಟಿರುತ್ತೆ. ಇನ್ನು ಹೊಸದಾಗಿ ಯಾರೆಲ್ಲ ರಾಯರನ್ನ ಒಲಿಸ್ಕೊಳ್ಬೇಕು, ಹಾಗೆ ರಾಯರ ಒಂದು ಅನುಗ್ರಹವನ್ನ ಪಡಿಬೇಕು ಅಂತ ಇದ್ದರೆ ಅವರ ಎಲ್ರಿಗೂ ಕೂಡ ಈ ಒಂದು ಅನುಷ್ಠಾನ ತುಂಬಾ ಒಳ್ಳೆಯದು. ಈ ಒಂದು ವ್ರತವನ್ನ ಮಾಡೋದ್ರಿಂದ ನಿಮ್ಮ ಮನಸ್ಸಿನಲ್ಲಿ ಅಂದುಕೊಂಡಿರುವ ಎಲ್ಲ ರೀತಿಯ ಕಾರ್ಯಗಳು ಕೂಡ ನೆರವೇರುತ್ತೆ. ಆದರೆ ಒಂದು ಬಹು ಮುಖ್ಯವಾಗಿ ತಿಳಿದುಕೊಳ್ಳಿ, ಈ ಒಂದು ವ್ರತವನ್ನ ನೀವು ಮಾಡ್ತಾ ಇದ್ದೀರಾ ಅಂತಂದ್ರೆ ಶ್ರದ್ಧೆ, ಭಕ್ತಿ ಎಲ್ಲವೂ ಕೂಡ ಚೆನ್ನಾಗಿರ್ಬೇಕು. ಅದಕ್ಕಿನ್ನ ಹೆಚ್ಚಾಗಿ ಅಯ್ಯೋ ನನ್ಗಾಗುತ್ತೋ ಇಲ್ವೋ, ಏ ನೋಡೋಣ ಬಿಡು, ಮಾಡೋಣ ಬಿಡು, ಹಾಗಲ್ಲ. ರಾಯರನ್ನ ನೀವು ನಂಬಲೇಬೇಕು. ಇಲ್ಲ, ಈ ವ್ರತ ಮಾಡಿದ್ಮೇಲೆ ನನ್ಗೆ ಆಗೇ ಆಗತ್ತೆ, ನನ್ನ ಕೆಲಸ ಆಗತ್ತೆ, ನಾನು ರಾಯರನ್ನ ನಂಬಿ ಮಾಡ್ತಾ ಇದ್ದೀನಿ ಅನ್ನೋದು ಬರಬೇಕು. ಹಾಗೆ ಈ ವ್ರತವನ್ನ ಯಾರು ಬೇಕಂದ್ರೂ ಮಾಡ್ಬೋದು, ಏಜ್ ಲಿಮಿಟ್ ಇಲ್ಲ, ಮತ್ತೆ ನಾನು ಹಾಗೆ ಹೀಗೆ ಏನಿಲ್ಲ, ಇದಕ್ಕೆಲ್ಲ ಲಿಮಿಟ್ಸ್ ಇಲ್ಲ. ರಾಯರ ಒಂದು ವ್ರತದಲ್ಲಿ ಯಾವುದೇ ಕೂಡ ಗಂಡು ಮಕ್ಕಳು ಹೆಣ್ಮಕ್ಳು ಭೇದ ಭಾವ ಇಲ್ಲ, ಎಲ್ಲರೂ ರಾಯರ ಮಕ್ಕಳು. ಈ ಒಂದು ವ್ರತದ ನಿಯಮಗಳೇನು, ಇದನ್ನ ವಿಧಾನ ಹೇಗೆ ಅಂತ ಎಲ್ಲ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ. ಯಾವುದೇ ಆಗಲಿ ರಾಯರ ಒಂದು ವ್ರತಾಚರಣೆ ನೀವು ಮಾಡ್ಬೇಕಂತಂದ್ರೆ ಅದನ್ನು ನೀವು ಮೊದಲಿಗೆ ಗುರುವಾರವೇ ಶುರು ಮಾಡಬೇಕಾಗತ್ತೆ. ಗುರುವಾರ ಅಂದ್ರೆ ರಾಯರ ವಾರ. ಗುರುವಾರದಿಂದ ಒಂದು ವ್ರತಾಚರಣೆಯನ್ನ ಶುರು ಮಾಡಿ. ರಾಯರ ಒಂದು ವಾರ ಗುರುವಾರ ಏನಿದೆ ತುಂಬ ಸರ್ವಶ್ರೇಷ್ಠ ಎಲ್ಲದನ್ನು ಶುರು ಮಾಡಲಿಕ್ಕೆ. ಮೊದಲಿಗೆ ವಿಶೇಷವಾಗಿ ಯಾವುದೇ ಪೂಜೆ ಮತ್ತು ಹೋಮಗಳನ್ನು ಮಾಡುವಾಗ ನಾವೇನು ಮಾಡಬೇಕು, ವಿಘ್ನ ವಿನಾಶನಿಗೆ ನಾವೊಂದು ಪೂಜೆನ ಮಾಡಲೇಬೇಕಾಗುತ್ತೆ. ವಿಘ್ನ ವಿನಾಶನಕನನ್ನ ಪೂಜೆ ಮಾಡಿ ವಿನಾಯಕನಿಗೆ ನಮಿಸಿ ಅವರಿಗೆ ನೈವೇದ್ಯವನ್ನು ಇಟ್ಟು ನಂತರ ಬೇರೆ ದೇವರಿಗೆ ನಾವು ಪ್ರಾರ್ಥನೆಯನ್ನು ಮಾಡಬೇಕಾಗುತ್ತೆ. ನಂತರ ಏನು ಮಾಡಬೇಕು, ನಿಮ್ಮ ಕುಲದೇವರು ಮನೆ ದೇವರೇನಿದೆ ಅದನ್ನು ನೀವು ನೆನ್ಪಿಟ್ಕೊಳ್ಬೇಕಾಗತ್ತೆ. ಈ ಎರಡನ್ನ ಬಿಟ್ಬಿಟ್ರೆ ಏನಾಗುತ್ತೆ ಅಂತಂದ್ರೆ, ನೀವು ಮಾಡ್ತಿರಲ್ಲ ವ್ರತಾಚರಣೆ ಅಥವಾ ನೀವೇನೋ ಒಂದು ಪ್ರಾರ್ಥನೆ ಮಾಡ್ಕೊಳ್ತಿರಲ್ಲ, ಅದು ಸರಿಯಾದ ಫಲ ಸಿಗಲ್ಲ.
ಯಾಕಂತಂದ್ರೆ ನಾವು ಒಂದು ಸ್ಟೆಪ್ ಹತ್ತೀವಿ ಅಂದ್ರೆ ನಾವು ಒನ್ ಟು ತ್ರೀ ಹಾಗೆ ಹೋಗ್ಬೇಕು. ನಾನು ಐದನೇ ಸ್ಟೆಪ್ ಆರನೇ ಸ್ಟೆಪ್ ನೆಗೆಯೋಕ್ಕಾಗಲ್ಲ. ಆ ಕಾರಣದಿಂದ ವಿನಾಯಕ ಮತ್ತೆ ನಮ್ಮ ಕುಲದೇವರೇನಿದ್ದಾರೆ ಅವರುಗಳನ್ನ ಪ್ರಾರ್ಥನೆ ಮಾಡಿಕೊಂಡು ಅವರನ್ನ ಸ್ಮರಿಸುತ್ತಾ ಅಥವಾ ಏನಾದರೂ ಒಂದು ನೈವೇದ್ಯಗಳನ್ನ ಮಾಡಿದ್ರೆ ಅವರಿಗೆ ಅದನ್ನ ಇಟ್ಟು ಪ್ರಾರ್ಥನೆ ಮಾಡಿಕೊಂಡು ನನ್ನ ಒಂದು ವ್ರತಾಚರಣೆಗೆ ಯಾವುದೇ ರೀತಿಯಾದಂಥ ಭಂಗ ಬರದೇ ಇರಲಿ, ಮತ್ತೆ ನನ್ನಲ್ಲಿ ಆ ಒಂದು ಶಕ್ತಿಯನ್ನ ಕೊಡು ಅಂತ ಹೇಳ್ಬಿಟ್ಟು ಅವರನ್ನ ಕೇಳ್ಕೊಂಡು ನೀವು ಗುರುಗಳ ವ್ರತಾಚರಣೆಯನ್ನ ಮಾಡುವಂಥದ್ದು. ಇನ್ನು ವ್ರತನ ಮಾಡಲು ಏನು ಈ ವ್ರತವನ್ನ ಮಾಡ್ತಿರಲ್ಲ, ಏನೋ ವಿಶೇಷವಾಗಿ ಏನೇನೋ ಬೇಕಪ್ಪ, ಸಾವಿರಾರು ರೂಪಾಯಿ ಆಗುತ್ತಪ್ಪ, ಅದೆಲ್ಲ ಏನಿಲ್ಲ. ರಾಯರಿಗೇನಿಷ್ಟ, ಒಂದು ಪ್ರಿಯವಾದ ತುಳಸಿ ಏನಿದೆ ಅದನ್ನ ಇಟ್ಕೊಳ್ಳೇಬೇಕು. ಈ ಒಂದು ತುಳಸಿ ಹಾರವನ್ನ ಮಾಡ್ಕೊಳ್ಳಿ, ಮನೆ ಹತ್ರನೇ ಇರುತ್ತೆ ತುಳಸಿ, ಸ್ವಲ್ಪ ಎಲ್ಲ ತೊಗೊಂಬಂದು ಅದನ್ನೇನಿದೆ ಇದು ಮಾಡ್ಕೊಳ್ಳಿ. ಹಾಗೆ ಮನೇಲಿ ಒಂದು ಸ್ವಲ್ಪ ಅಕ್ಷತೆ ಕೂಡ ಸಿದ್ಧಿ ಮಾಡಿಟ್ಕೊಳ್ಬೇಕು. ಎಂದಿನಂತೆ ಧೂಪ ದೀಪಗಳೇನಿದೆ ಅದೆಲ್ಲವನ್ನು ಕೂಡ ರೆಡಿ ಮಾಡ್ಕೊಳ್ಳಿ. ವಿಶೇಷವಾಗಿ ರಾಯರಿಗೆ ಒಂದು ನೈವೇದ್ಯವನ್ನು ಮಾಡಿ, ಅದು ಮಡಿಯಲ್ಲಿ ಮಾಡಬೇಕಾಗುತ್ತೆ. ವಿಶೇಷವಾದ ಹಯಗ್ರೀವ. ಈ ಹಯಗ್ರೀವ ಸಾಕಷ್ಟು ಜನ ಗೊತ್ತಿದ್ದಾನೆ ಹೆಂಗೆ ಮಾಡ್ಬೇಕಂತ, ಇಲ್ಲಾಂದ್ರೆ ನಿಮ್ಗೆ ಅದು ಯೂಟ್ಯೂಬಲ್ಲಿ ಮಾಹಿತಿ ಸಿಗುತ್ತೆ. ಹಯಗ್ರೀವ ಒಂದು ಸ್ವಲ್ಪ ಮಾಡಿ ಆ ನೈವೇದ್ಯವನ್ನು ಮಾಡಬೇಕು. ಇನ್ನು ಹನ್ನೊಂದು ಗುರುವಾರ ನೀವೇನು ವ್ರತ ಮಾಡ್ತೀರಲ್ಲ, ಹನ್ನೊಂದು ಗುರುವಾರಗಳು ಕೂಡ ಈ ಒಂದು ರಾಯರಿಗೆ ಹಯಗ್ರೀವನ್ನ ಮಾಡಬೇಕು. ಇನ್ನ ಎಲ್ರಿಗೂ ಗೊತ್ತಿರೋ ಹಾಗೆ ಕಡಲೆಬೇಳೆ, ಬೆಲ್ಲ, ಕೊಬ್ಬರಿ, ತುಪ್ಪ, ದ್ರಾಕ್ಷಿ, ಗೋಡಂಬಿ ಹಾಕಿ ಮಾಡುವ ಸಿಹಿ ಅಡುಗೆ, ಇದನ್ನ ನೀವು ಹಯಗ್ರೀವ ನೀವು ಮಾಡಿ. ರಾಯರಿಗೆ ಏನಿದೆ ಫೋಟೋ ಆಗಿರಲಿ ಅಥವಾ ವಿಗ್ರಹ ಆಗಿರಲಿ ಗಂಧಲೇಪನವನ್ನ ಮಾಡಿ. ರಾಯರಿಗೆ ಒಂದು ಏನು ಮಾಲೆ ಇಟ್ಕೊಂಡ್ರೆ ತುಳಸಿ ಮಾಲೆ ಅಥವಾ ನಿಮ್ಮಲ್ಲಿ ಏನಿದೆ ಒಂದು ತುಳಸಿ ಹಾರ ಅದನ್ನ ಹಾಕಿ. ರಾಯರಿಗೇನಿದೆ ಮರಿದಲ್ಲೇ ನಿಮ್ಮ ಒಂದು ಈ ಒಂದು ಅನುಷ್ಠಾನದಲ್ಲಿ ಪಂಚಾಮೃತ ಅಭಿಷೇಕವನ್ನ ಮಾಡಬೇಕು. ಐದು ರೀತಿ ಪಂಚಾಮೃತಗಳೇನಿದೆ ಅದು ಅಭಿಷೇಕವನ್ನ ನೀವು ಮಾಡಲೇಬೇಕು ಹನ್ನೊಂದು ಗುರುವಾರ. ಇನ್ನು ಈ ಒಂದು ವ್ರತಾಚರಣೆಯಲ್ಲಿ ಬಹುಮುಖ್ಯವಾದ ಪಾತ್ರ ಏನಪ್ಪಾ ಅಂದ್ರೆ ಮಂತ್ರಗಳಿಗೆ. ಹನ್ನೊಂದು ಬಾರಿ ರಾಯರಿಗೇನಿದೆ ನೀವು ರಾಯರ ಒಂದು ಗಾಯತ್ರಿ ಮಂತ್ರ, ಯಾಕಂದ್ರೆ ಹನ್ನೊಂದು ವಾರ ಮಾಡ್ತಾ ಇದ್ರಲ್ಲ, ಹನ್ನೊಂದು ಬಾರಿ ಹೇಳಿ. ನೆಲದ ಮೇಲೆ ಕುತ್ಕೊಂಡೆಲ್ಲ ಹೇಳ್ಬಿಡಿ. ಚಾಪೆ ಇದೆ ಅದನ್ನು ಹಾಸ್ಕೊಳ್ಳಿ, ಇಲ್ಲ ಅಂತಂದ್ರೆ ಆದಷ್ಟು ಮರದ ಮಣೆ ಮೇಲೆ ಕುತ್ಕೊಳ್ಳಿ. ಈ ಮಂತ್ರಗಳನ್ನ ಯಾವಾಗ್ಲೂ ಹೇಳ್ಬೇಕಂತಂದ್ರೆ ನೆಲದ ಮೇಲೆ ಕುತ್ಕೊಂಡು ಅದೆಲ್ಲ ಹೇಳ್ಬಾರ್ದು. ಒಂದು ಚಾಪೆ ಹಾಸ್ಕೊಬೇಕು. ನಮ್ಮ ಬಾಡಿಯಲ್ಲಿ ಏನು ವೈಬ್ರೇಷನ್ಸ್ ಇರುತ್ತೆ ಅದೆಲ್ಲ ಈ ಭೂಮಿ ಗುರುತ್ವಾಕರ್ಷಣೆ ಎಳಿತಾ ಇರುತ್ತೆ. ಸೊ ಅದು ಎಳಿಬಾರ್ದು. ಸೊ ಆ ಕಾರಣದಿಂದ ಏನಿದೆ ಮಂತ್ರಗಳನ್ನು ಹೇಳಬೇಕಾದಾಗ ನಾನು ಪ್ರತಿ ಸಾರಿ ಹೇಳೋದೇನಂತಂದ್ರೆ ಒಂದು ಚಾಪೆ ಬಳಸಿ ಅಥವಾ ಒಂದು ಮರದ ಮಣೆ ಮೇಲೆ ಕೂತ್ಕೊಳ್ಳಿ. ಹಾಗೆ ನಿಮ್ಮ ಮನೇಲಿ ತುಳಸಿ ಏನಾದರೂ ಮಾಲೆ ಇತ್ತು ಅಂದರೆ ಅದನ್ನು ಕೂಡ ಕೈಯಲ್ಲಿ ಇಟ್ಕೊಂಡು ಏನಿದೆ ನೀವು ಲೆಕ್ಕ ಹಾಕೊಂಡು ಪ್ರಾರ್ಥನೆ ಮಾಡ್ಕೊಬೋದು. ಹಾಗೆ ನೀವು ಕೈಯಲ್ಲಿ ಏನು ಸ್ವಲ್ಪ ಅಕ್ಷತೆ ಇಟ್ಕೊಳ್ಳಿ. ಹನ್ನೊಂದು ಬಾರಿ ಏನಿದೆ ನೀವು ರಾಯರಿಗೆ ಏನಿದೆ ಮಂತ್ರ ಹೇಳ್ಕೊಳ್ಳಿ. ಹಾಗೆ ಹನ್ನೊಂದು ಪ್ರದಕ್ಷಿಣೆಗಳನ್ನ ಹಾಕಬೇಕಾಗುತ್ತೆ.
ನೀವು ಫೋಟೋ ಸುತ್ತ ನಿಮಗೆ ಸುತ್ತಕ್ಕೆ ಜಾಗ ಇತ್ತು ಅಂದರೆ ನೀವು ಸುತ್ತಬೋದು. ಇಲ್ಲ ನನಗೆ ಆಗಲ್ಲ ಅಂತಂದರೆ ಅಲ್ಲೇ ಹನ್ನೊಂದು ಪ್ರದಕ್ಷಿಣೆಗಳನ್ನ ಹಾಕಿ. ಇನ್ನು ಸಾಕಷ್ಟು ಜನ ಏನು ಮಾಡ್ತಾರೆ ಅಂದರೆ ಕೈಯಲ್ಲಿ ರಾಯರ ಫೋಟೋ ಮತ್ತು ಬೃಂದಾವನ ಇಟ್ಕೊಂಡೇ ಪ್ರದಕ್ಷಿಣೆ ಹಾಕ್ಬಿಡ್ತಾರೆ. ಅದನ್ನೆಲ್ಲ ಮಾಡಬಾರ್ದು. ಸೊ ಅದೇನಿದೆ ನೀವು ನಾರ್ಮಲ್ಲಾಗಿ ಪ್ರದಕ್ಷಿಣೆ ಏನಿದೆ ಮಾಡಬೇಕಾಗತ್ತೆ. ಇನ್ನು ಗಂಡು ಮಕ್ಕಳು ಏನು ದೀರ್ಘದಂಡ ನಮಸ್ಕಾರವನ್ನು ಮಾಡಲೇಬೇಕಾಗತ್ತೆ. ಇದನ್ನು ನೀವು ಕಂಪಲ್ಸರಿ ಮರಿಬೇಡಿ. ನೀವು ರಾಯರ ಹತ್ರ ನೀವು ಹೆಚ್ಚು ಮಾತಾಡಿದಷ್ಟು ಏನಾಗುತ್ತೆ, ನಿಮಗೆ ಸಮಸ್ಯೆಗಳು ಪರಿಹಾರ ಆಗುತ್ತೆ. ನಿಮ್ಮ ಸಮಸ್ಯೆಗಳನ್ನು ನೀವು ರಾಯರ ಹತ್ರ ಹೇಳ್ಕೊಳ್ಬೇಕಾಗತ್ತೆ. ನನಗೆ ಈ ಥರ ಸಮಸ್ಯೆ ಇದೆ, ನನಗೆ ಈ ಥರ ಒಂದು ಪರಿಹಾರ ಮಾಡಿ ದೇವ್ರೆ ಅಂತೆಲ್ಲ ನೀವು ಕೇಳ್ಕೊಳ್ಬೇಕಾಗತ್ತೆ. ಇನ್ನು ರಾಯರ ಹತ್ರ ನೀವು ಎಷ್ಟು ಮಾತಾಡ್ತೀರಾ ಅಷ್ಟು ದುಃಖಗಳನ್ನು ಅವ್ರು ನಿಮಗೆ ಆದಷ್ಟು ಬೇಗ ಪರಿಹಾರ ಮಾಡ್ತಾರೆ. ಇನ್ನು ರಾಯರಿಗೆ ಏನಿದೆ ನೀವು ಹಯಗ್ರೀವ ಏನಿದೆ ಅದನ್ನು ನೈವೇದ್ಯವನ್ನು ಇಟ್ಬಿಟ್ಟು, ಹಾಗೆ ನೀವು ಗಾಯತ್ರಿ ಮಂತ್ರ ಏನಿದೆಯಲ್ಲ ಅದನ್ನೆಲ್ಲ ನೀವು ಧೂಪ ದೀಪ ಎಲ್ಲವನ್ನು ಕೂಡ ಮಾಡಿ ಸ್ವಚ್ಛ ಮನಸ್ಸಿನಿಂದ ನಿಷ್ಕಲ್ಮಶವಾಗಿ ಬೇಡ್ಕೊಳ್ಳಿ, ಓಕೆನಾ. ಆಮೇಲೆ ಒಂದು ಹೆಣ್ಮಕ್ಳು ಏನು ಈ ಒಂದು ವ್ರತಾಚರಣೆನ ಇದು ಮಾಡ್ತಾರಲ್ಲ, ನಿಮ್ಮ ಮಾಸಿಕ ಸಮಸ್ಯೆ ಏನಾದರೂ ಇತ್ತು ಅಂತಂದರೆ ಐದು ದಿನ ಬಿಟ್ಟು ಪೂಜೆನ ಮಾಡಬೇಕಾಗತ್ತೆ. ಮೂರು ದಿನ ಆಯಿತು ನಾನು ಪೂಜೆ ಮಾಡ್ತೀನಿ, ಬೇಡ, ಐದು ದಿನ ಏನಿದೆ ಬಿಟ್ಬಿಟ್ಟು ನೀವೇನಿದೆ ಅಯ್ಯೋ ಸ್ಕಿಪ್ ಆಗುತ್ತೆ ಗುರುಗಳೇ, ಆಗಲಿ ಪರವಾಗಿಲ್ಲ, ಆದರೆ ಐದು ದಿನ ಬಿಟ್ಟು ನೀವೇನಿದೆ ಈ ಒಂದು ವ್ರತಾಚರಣೆನ ನೀವು ಪಾಲಿಸ್ಬೋದು. ಯಾವುದೇ ರೀತಿಯಾದಂತಹ ನಿಮಗೆ ದೋಷ ಬರೋದಿಲ್ಲ. ಇನ್ನು ವ್ರತದ ಈ ಒಂದು ಏನು ಅನುಷ್ಠಾನ ಮಾಡ್ತಿರಲ್ಲ, ಚಂಚಲ ಮನಸ್ಸು ಮಾಡ್ಕೊಳ್ಳೇಬೇಡಿ. ಪ್ರಶಾಂತವಾದ ಮನಸ್ಸು, ನೆಮ್ಮದಿಯಿಂದ, ನಿಮ್ಮ ಒಂದು ಒಳ್ಳೆಯ ಹೃದಯದಿಂದ, ಒಂದು ಒಳ್ಳೆಯ ಸೂಕ್ತ ಮನಸ್ಸಿನಿಂದ ಏನಿದೆ ರಾಯರನ್ನ ಎಷ್ಟು ನೀವು ಅವರನ್ನ ಬೇಡ್ಕೊಂಡು ನೀವು ಪೂಜೆ ಮಾಡ್ತೀರೋ ನಿಮ್ಗೆ ಒಳ್ಳೇದಾಗುತ್ತೆ. ಹಾಗೆ ನೀವೇನು ರಾಯರಿಗೆ ಹಯಗ್ರೀವ ಪ್ರಸಾದ ಇಟ್ಟಿರ್ತೀರಲ್ಲ ನೈವೇದ್ಯ, ಅದನ್ನು ಮನೆ ಮಂದಿ ಎಲ್ಲ ಕೂಡ ಸೇವಿಸ್ಬೋದು. ಹಾಗೆ ನೀವು ಪಂಚಾಮೃತ ಏನಿಟ್ಟಿರ್ತೀರ ಅದನ್ನು ಕೂಡ ಅಷ್ಟೇ ರಾಯರಿಗೆ ಏನು ನೀವು ಅಭಿಷೇಕ ಮಾಡಿರ್ತೀರ ಪಂಚಾಮೃತ ಅಭಿಷೇಕ, ಅದನ್ನು ಕೂಡ ಎಲ್ಲರೂ ಕೂಡ ತಗೊಳ್ಬೋದು. ಯಾರು ಪುಣ್ಯವಂತರಿರ್ತಾರೆ ಅವ್ರು ಮಾತ್ರ ಇದನ್ನೆಲ್ಲ ಕೂಡ ಮಾಡಲಿಕ್ಕೆ ಸಾಧ್ಯ, ಮತ್ತೆ ಅವರು ಅದನ್ನ ತಗೊಳ್ತಾರೆ ಅಂತಲೇ ಹೇಳ್ಬೋದು. ಇನ್ನು ನಿಮ್ಮ ಮನೇಲಿ ಏನು ಅದು ಹಣ್ಣಿಲ್ಲ ಇದಿಲ್ಲ, ನಾನು ತುಪ್ಪದ ದೀಪ ಹಚ್ಬೇಕು ಹಾಗೆ ಹೀಗೆ rayaru ಏನೂ ಕೇಳೋದಿಲ್ಲ. ನಿಮ್ಗೆ ಹತ್ರ ಏನಿದೆ ಅದನ್ನು ರಾಯರಿಗೆ ಇಟ್ಬಿಡಿ. ಹನ್ನೊಂದು ಗುರುವಾರಗಳ ಕಾಲ ಬೆಳಗ್ಗೆ ಎದ್ದು ಏನಿದೆ ಬ್ರಾಹ್ಮಿ ಮುಹೂರ್ತದಲ್ಲಿ ಒಂದು ಪೂಜೆಗಳನ್ನು ಮಾಡ್ಕೊಂಡು ಬನ್ನಿ. ಖಂಡಿತ rayara anugraha ನಿಮಗೆ ಚೆನ್ನಾಗಿ ಸಿಗ್ತಾ ಹೋಗುತ್ತೆ. ಸಾಕಷ್ಟು ಜನ ಏನ್ ಸರ್ ಇಷ್ಟೆಲ್ಲ ಹೇಳಿದ್ರಿ, ಸಿಂಪಲ್ ಪೂಜೆ ಥರ ಹೇಳ್ಬಿಟ್ರಿ. ಸ್ನೇಹಿತರೆ, rayaru ಅಂದ್ರೇ ಹಾಗೆ, ಒಂದು ನಾನು ಹೀಗೆ ಮಾಡ್ಬೇಕು ಹಾಗೆ ಮಾಡ್ಬೇಕಂತ ಇರೋದಿಲ್ಲ. ಆದರೆ ಮಾಡುವುದನ್ನು ಒಂದು ಸರಿಯಾದ ಕ್ರಮದಲ್ಲಿ ಸರಿಯಾದ ರೀತಿಯಲ್ಲಿ ಮಾಡಿಕೊಂಡು ಇಷ್ಟನ್ನು ಹೋದರೆ ಖಂಡಿತ rayara anugraha ನಿಮಗೆ ಚೆನ್ನಾಗಿ ಸಿಗುತ್ತೆ. ಎಷ್ಟೋ ಜನ ಇದನ್ನೇ ಮಾಡ್ತಾ ಬಂದಿರ್ಬೋದು. ಆದರೆ ಪೂಜೆಯಲ್ಲಿ ಒಂದು ವ್ರತದಲ್ಲಿ ನಿಮ್ಮ ಒಂದು ಬೇಡಿಕೆಗಳನ್ನು ಹೇಳ್ಕೊಳ್ಳುವ ರೀತಿ, ಹಾಗೆ ಗಾಯತ್ರಿ ಮಂತ್ರವನ್ನು ಮಿಸ್ ಮಾಡೋದು, ಇದನ್ನೆಲ್ಲನೂ ಮಾಡಬಾರ್ದು. ಇದೇ ಮುಖ್ಯ. ಯಾರಿಗೇನಿದೆ ತುಳ್ ಕೆಲವರು ಏನು ಮಾಡ್ತಾರೆ, ತುಳಸಿ ದಳ ಮರ್ತು ಬಿಡ್ತಾರೆ, ಏ ಬಿಡು ಇಟ್ರೆ ಆಯಿತು ಅನ್ನೋ ರೀತಿ. ಅದೆಲ್ಲ ಮಾಡಬಾರ್ದು. ತುಳಸಿ ದಳ ರಾಯರಿಗೇನಿದೆ ವೆರಿ ಇಂಪಾರ್ಟೆಂಟ್. ಒಂದು ನಾಲ್ಕು ದಳನಾದರೂ ತೊಗೊಂಬಂದು ಇಡಬೇಕು ಅವ್ರಿಗೆ.
ಗಾಯತ್ರಿ ಮಂತ್ರ ತುಂಬಾ ಇಂಪಾರ್ಟೆಂಟ್, ಅದನ್ನು ಕೂಡ ಹೇಳಬೇಕು. ಇದೆಲ್ಲವನ್ನು ಕೂಡ ಮಾಡೋದ್ರಿಂದನೇ rayara anugraha ನಿಮಗೆ ಚೆನ್ನಾಗಿ ಸಿಗುತ್ತೆ. ನಿಮ್ಮ ಮನಸ್ಸು ಎಷ್ಟು ಸ್ವಚ್ಛವಾಗಿದೆ, ನೀವು ಎಷ್ಟು ಭಕ್ತಿಯಿಂದ ಮಾಡ್ತೀರಾ ಅದು ಮುಖ್ಯ. ನನ್ನ ಹತ್ರ ಹಣ ಇದೆ ಬಿಡು, ನಾನು ಹತ್ತು ಸಾವಿರ ರೂಪಾಯಿ ಹೂವು ತೊಗೊಂಬಂದು ಹಾಕ್ತೀನಿ, ನಾನು ಅದನ್ನು ತೊಗೊಂಬಂದಿಡ್ತೀನಿ, ಇದನ್ನು ತೊಗೊಂಬಂದಿಡ್ತೀನಿ, ಅದೇನೂ ಬೇಡ ರಾಯರಿಗೆ. ನೀವೇನು ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊಳ್ತೀರಾ, ನಿಮ್ಮ ಸ್ವಚ್ಛ ಮನಸ್ಸು, ನಿಮ್ಮ ಮಗುವಿನಂಥ ಮನಸ್ಸು ಅಷ್ಟು ಮಾತ್ರ ಸಾಕು. ಹನ್ನೊಂದು ಗುರುವಾರ ಮಾಡಿ ಈ ರೀತಿ ನಿಮ್ಮ ಸಮಸ್ಯೆಗಳನ್ನು ಒಂದು ವಾರ ಹೇಳಿ ಬಿಟ್ಬಿಡೋವಂಥದ್ದಲ್ಲ, ಪ್ರತಿ ವಾರ ಹೇಳ್ಬೇಕು ರಾಯರಿಗೆ, ನನಗೆ ಈ ರೀತಿ ಸಮಸ್ಯೆ ಇದೆ, ಅದನ್ನೆಲ್ಲವನ್ನು ಕೂಡ ಪರಿಹಾರ ಮಾಡಿ. ಹಾಗಂತ ಒಂದು ನೂರು ಪಟ್ಟಿ ಇಟ್ಕೊಳ್ಳೋದಲ್ಲ, ಒಂದೊಂದು ವಾರ ಒಂದೊಂದು ಸಮಸ್ಯೆಗಳು ಸ್ಟಾರ್ಟ್ ಮಾಡ್ಕೊಂಡು ಹೋಗೋದಲ್ಲ. ಒಂದು ಸಮಸ್ಯೆ ಏನಿದೆ ಅದನ್ನು ನೀವು ಇಟ್ಕೊಂಡ್ರಿ ಅಂತಂದ್ರೆ ಆ ಸಮಸ್ಯೆಗೆ ಪರಿಷ್ಕರಣೆ ಸಿಗುವ ತನಕ ಹನ್ನೊಂದು ಗುರುವಾರ ನೀವು ಮಾಡಬೇಕು. ಅದನ್ನ ಬಿಟ್ಟು ಈಗ ಈ ವಾರ ಒಂದು ಸಮಸ್ಯೆ ಹೇಳಿರ್ತೀರ, ಮರ್ತೋಗಿರ್ತಾಗ್ಲೇ ಮುಂದಿನ ವಾರಕ್ಕೆ ಇಲ್ಲ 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 ಇದು ಬೇಡ ನನಗೆ ಇನ್ನೊಂದು ಬೇಕು ಸಮಸ್ಯೆ, ಹಂಗಲ್ಲ. ಈ ರೀತಿ ಎಲ್ಲ ಒಂದು ವಿಚಿತ್ರವಾಗಿ ಮಾಡೋದ್ರಿಂದನೇ ಆ ಒಂದು ಅನುಗ್ರಹ ಸರಿಯಾಗಿ ಸಿಗ್ತಾ ಇರೋದ್ರಿಲ್ಲ. ನಿಮ್ಮ ಪಟ್ಟಿದ ಉದ್ದ ಹನುಮಂತನ ಬಾಲ ಥರ ಬೆಳೆಯುವಂಥದ್ದಲ್ಲ. ಒಂದು ಸಮಸ್ಯೆಯನ್ನ ಇಟ್ಕೊಂಡು ಈಗ ಯಾವುದೋ ಒಂದು ಜಮೀನು ಒಂದು ಇದು ಬಂದಿರುತ್ತೆ, ಗಂಡ ಹೆಂಡ್ತಿದೇನೋ ಒಂದು ಸಮಸ್ಯೆ, ಅದಕ್ಕೆ ಪರ್ಟಿಕ್ಯುಲರ್ ಆಗಿ ಅದೇ ಸಮಸ್ಯೆನ ಅವ್ರ ಹತ್ರ ಹೇಳ್ಕೊಂಡು ಏನಿದೆ ನೀವು ಅದನ್ನ ಕ್ಲಿಯರ್ ಮಾಡ್ಕೊಳ್ಳೋವಂಥದ್ದು. ಖಂಡಿತ ಇದನ್ನ ಮಾಡಿ ನಿಮ್ಗೆಲ್ಲರಿಗೂ ಕೂಡ rayara anugraha ಸಿಗುತ್ತೆ. ಇನ್ನು ಬಹು ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ ರಾಯರ ಒಂದು ಈ ಹನ್ನೊಂದು ಗುರುವಾರದ ವ್ರತದಲ್ಲಿ ಸಾಕಷ್ಟು ಜನ ನಾಮಲೇಖನವನ್ನು ಕೂಡ ಬರೆದು ತ್ವರಿತವಾಗಿ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಳ್ತಾರೆ. ಎಲ್ಲಿ ಸಿಗುತ್ತೆ ನಾಮಲೇಖನ? ನಾವೇ ಕೊಡ್ತೀವಿ ನಾಮಲೇಖನ. ಎರಡು ಬುಕ್ಕು ಹತ್ತು ಸಾವಿರ ಬರೀಬೋದು, ದೊಡ್ಡ ದೊಡ್ಡ ಬುಕ್ಕು. ಜೊತೆಗೆ ಮಂತ್ರಾಕ್ಷತೆ ಮತ್ತು ಮೃತಿಕಾ ಪ್ರಸಾದನ ಕೂಡ ಫ್ರೀ ಕೊಡ್ತೀವಿ. ಎರಡು ದೊಡ್ಡ ದೊಡ್ಡ ಬುಕ್ ಕೊಡ್ತೀವಿ. ನೂರ ಅರವತ್ತು ರೂಪಾಯಿ ಆಗುತ್ತೆ ಪೋಸ್ಟಲ್ ಚಾರ್ಜು ಎಲ್ಲ ಸೇರಿ. ರಾಯರ ಭಕ್ತರಿಗೋಸ್ಕರ ನಾವು ಹಣ ಮಾಡ್ಲಿಕ್ಕೆ ಮಾಡ್ತಾ ಇರೋಂಥದ್ದಲ್ಲ. ದೊಡ್ಡ ದೊಡ್ಡ ಬುಕ್ಕು ಹತ್ತು ಸಾವಿರ ಬರೀಲಿಕ್ಕೆ ಅಂದರೆ ಎಲ್ಲ ಸೇರಿ ಹತ್ತು ಸಾವಿರ ಬರಿಬೋದು. ಒಂದೊಂದು ಬುಕ್ಕಲ್ಲಿ ಐದು ಸಾವಿರ ಬರಿಬೋದು ನೀವು. ಅಂತಹ ಬುಕ್ಸ್ ಕೊಡ್ತೀವಿ. ನೀವು ರಾಯರ ಒಂದು ತ್ವರಿತವಾಗಿ ಮತ್ತಷ್ಟು ಅನುಗ್ರಹವನ್ನು ಪಡೀಲಿಕ್ಕೆ ನಾಮಲೇಖನವನ್ನು ಶುರು ಮಾಡಿ, ನಾಮಲೇಖನವನ್ನು ಬರೀರಿ. ಶ್ರೀ Raghavendra ಅಂತ ಬರ್ತಾರೆ, ಎಷ್ಟೋ ಪುಣ್ಯ ಬರುತ್ತೆ. ಇದನ್ನು ನೀವು ಮಾಡೋದ್ರಿಂದ ನೀವೆಲ್ಲೆಲ್ಲೋ ಕಳೆದಿರ್ತೀರ ನೂರ ಅರವತ್ತು ರೂಪಾಯಿ ದೊಡ್ಡದಲ್ಲ. ನಾವು ಕೆಳಗಡೆ ಫೋನ್ ನಂಬರ್ ಏನು ಕೊಡ್ತಾ ಇದೀವಿ ಅದಕ್ಕೆ ಅಮೌಂಟ್ ಹಾಕ್ಬಿಟ್ಟು ಅದೇ ವಾಟ್ಸಪ್ ಸಂಖ್ಯೆಗೆ ಒಂದು ವಿಳಾಸ ಕಳಿಸಿ, ಅಮೌಂಟ್ ಹಾಕಿರೋದು ಸ್ಕ್ರೀನ್ಶಾಟ್ ಕಳಿಸಿ, ಗೂಗಲ್ ಪೇ ಫೋನ್ಪೇ ಏನಿದೆ ಮಾಡ್ಬೋದು. ಸೊ ಹಣ ಹೋಗ್ತಿಲ್ಲ ಅಂದಿರೋರಿಗೆ ಏನಿದೆ ನಾವು ಸ್ಕ್ಯಾನರ್ ಕೂಡ ಕೊಡ್ತೀವಿ ಬೇಕಂತಂದರೆ. ಇದೆಲ್ಲ ಕೂಡ guru Raghavendra ಟಿ ವಿ ಕಡೆಯಿಂದ ನಾವು ಮಾಡ್ತಾ ಇರೋವಂಥದ್ದು. ಇದು mantralaya ಮಟ್ಟಕ್ಕೂ ಇದಕ್ಕೂ ನಮಗೂ ಯಾವುದೇ ರೀತಿ ಸಂಬಂಧ ಇರೋದಿಲ್ಲ. ನಾವೆಲ್ಲ ಕಂಪ್ಲೀಟ್ guru Raghavendra ಟಿ ವಿ ಕಡೆಯಿಂದ ಮಾಡ್ತಾ ಇರೋದ್ರಿಂದ ನೀವೇನಿದೆ ಈ ಒಂದು ಪ್ರಯೋಜನವನ್ನು ಪಡೆದುಕೊಂಡು ನಾವೇನು ಒಳ್ಳೆ ಕೆಲಸ ಕಾರ್ಯಗಳು ಮಾಡ್ತಾ ಇದ್ದೀವಿ ನಮ್ಮ ಟಿ ವಿ ವತಿಯಿಂದ, ಅದಕ್ಕೆ ನೀವು ಕೂಡ ಕೈ ಜೋಡಿಸಿ, ನೀವು ಕೂಡ ನಮ್ಮ ಜೊತೆ ಮೆಂಬರ್ ಆಗಿ ಎಲ್ಲದನ್ನು ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತೀವಿ. ಶ್ರೀ Raghavendra ನಮಃ. ಧನ್ಯವಾದ.